ನಿಮ್ಮ ಹೆಸರು ಏನಂದ್ರಲ್ರಿ?
ಕಿರಣ್ ಶ್ರೀಕಾಂತ್ ಜಾಧವ್.
ಕಿರಣ್. ಅವ್ನೇನ್ರ ಫೋಟೋ ಐತೇನ್ರಿ ಅವ್ನು?
ಅಲ್ಲಿ ಬೋನ್.
ಸರ್
ಹಾಂ.
ಅಲ್ಲಿ ಸರ್ ಇದು ಮಾಡ್ತೇವೆ ಅಂದ್ರೆ.
ಹ್ಞೂ. ಬರ್ದದೈತ್ಲ ಅದು ಹಂಗೆ ಸ್ಟ್ರೇಟ್ ಹಿಡ್ರಿ. ಹಾಂ, ಆಗಲೇ ಹಿಡಿದ್ರೆ ಕರೆಕ್ಟ್.
Okay sir, okay, thank you.
ಒಟ್ಟು ರೈತರದ್ರಿ ಸರ, ಅಲಿಯಾಬಾದ್ ನಾವು ಎಲ್ಲರೂ. ನಮ್ಮ ಹೆಸರು ನಿಂಗಪ್ಪ ಪೂಜಾರಿ. ಒಂದು 8 ಮಂದಿ ರೈತರದ್ರಿ. ಮನಕ್ಕೆ ಒಯ್ದಾನ ರೀ ಒಣ ದ್ರಾಕ್ಷಿ ಒಯ್ದು ಇವತ್ತಿಗೆ ವರ್ಷ ಆಗಿ ಹೋಯ್ತು. ಇನ್ನೂ ತನಕ ನಮಗೆ ಭೇಟಿ ಇಲ್ಲ ರೀ ಸರ್.
Phone switch off ಅದ, ಫೋನ್ ಸ್ವಿಚ್ ಆಫ್ ಅದ. ಇಲ್ಲಿವರೆಗೆ ಏನೂ ಭೇಟಿಲ್ಲ, ಏನೂ ಇಲ್ಲ. ನಾವು ಅದಕ್ಕೆ ಈಗ SP ಸಾಹೇಬರಿಗೆ, CPI ಸಾಹೇಬ್ರಿಗೆ ಭೇಟಿಯಾಗಿ ಕಂಪ್ಲೀಟ್ ಫಿರ್ಯಾದಿ ಮಾಡಿದ್ದೇವೆ ರೀ ಸರ್. ನಮ್ಮದು ನೋಡಿರಿ, ಕನಿಷ್ಠ 8 ರೈತರದು 64 ಲಕ್ಷದಷ್ಟು ಒಣ ದ್ರಾಕ್ಷಿ ಒಯ್ದಾನ ರೀ ಅಜಿತ್ ಸುಭಾಷ್ ಹೂಗಾರ್, ಸಾಕಿನ ಅಲಿಯಾಬಾದ್. ಇವತ್ತಿಗೆ ಅವ ಪರಾರಿಯಾಗಿ ಒಂದು ವರ್ಷ ಆಗ್ಲಕ್ಕೆ ಬತ್ ಸರ್. ಕಂಪ್ಲೇಂಟ್ ಕೊಟ್ಟೇವ್ರಿ. ಕಂಪ್ಲೇಂಟ್ ಕೊಟ್ಟ ಮೇಲೆ ಈಗ ಸಾಹೇಬ್ರೆಲ್ಲ ಇದು ಮಾಡಿ ಕೊಡ್ತೀವಪ್ಪ ನಿಮ್ಗೆ. ಹಾಂ, SP ಸಾಹೇಬ್ರು ಹೆಲ್ಪ್ ಮಾಡ್ಯಾರ ಮತ್ತು CPI ಸಾಹೇಬ್ರು ಇದು ಮಾಡ್ತೇವೆ ಅಂದಾರೆ. ಆಗ್ಯಾರ, ಕಂಪ್ಲೇಂಟ್ ಫಿರ್ಯಾದಿ ಆಗಿದೆ.
ಈಗ ವೈದ್ಯ ನಿಮ್ಮೂರು?
ಹಾಂ, ನಮ್ಮೂರನವನೇ ರೀ, ಅಜಿತ್ ಸುಭಾಷ್ ಹೂಗಾರ್ ಅಂತೇಳಿ.
ಮೊದಲೇನು ಅವ್ರ ಕಡೆ ಕೊಡ್ತಿದ್ರೇನು?
ಹಾಂ, ಮೊದಲು ಕೊಡೋದು ತೊಗೊಳೋದು ಮಾಡ್ತಿದ್ದೇವೆ ರೀ ಎಲ್ಲ ರೈತರು. ಅದ್ರ ಮೇಲೆ ಕೊಟ್ಟೇವ್ರಿ ಸರ್. ಅದಕ್ಕೆ ಅವ ತೊಗೊಂಡು ಹೋದ, ಹೊಳ್ಳಿ ಪರಾರಿ ಆಗ್ಯಾನ್ರಿ. ಇಲ್ಲಿವರೆಗೆ ಬೆಟ್ಟಿಲ್ಲ.
ಈಗ ಏನಾಗ್ಬೇಕಂತೀರಿ?
ಈಗ ನಮ್ಮ ದುಡ್ಡೆಲ್ಲ ರೈತರದು ಇಸ್ಕೊಡ್ಬೇಕಲ್ಲ ಸರ್, ಮುಟ್ಬೇಕಲ್ಲ. ನಮ್ಮದು ಒಬ್ಬೊಬ್ರದ್ದು 15 ಲಕ್ಷ, 14 ಲಕ್ಷ, 11 ಲಕ್ಷ, 10 ಲಕ್ಷ ಹಿಂಗೆ ಅದ ರೀ ಸರ್. ಅಷ್ಟೆಲ್ಲ ವಾಪಸ್ ಸರ್ ಕೊಡಿಸ್ತೇವೆ ಅಂತ ಹೇಳಿ ಅದಕ್ಕೆ ಸಂಬಂಧ ಇದು ಹೇಳ್ಬೇಕಾಗಿದೆ.
ನಾನು ಶ್ರೀಕಾಂತ್ ಸೋಮಲು ಜಾಧವ್ ರೀ, ಬ್ರಟ್ಗಿ ಗ್ರಾಮ. ನಾವು 8 ಜನ ರೈತರ ಮಾಲ, ಅಜಿತ್ ಉಗಾರ್ ಅವರು ಎಲ್ಲ ರೈತರ ಮಾಲ್ ಕುಡ್ಕೊಂಡು ಒಟ್ಟು 64 ಲಕ್ಷ ರೂಪಾಯ್ದು ಮಾಲ್ ರೀ. 8 ದಿವಸನಾಗ ಕೊಡ್ತೀನಿ ಅರ್ಧ ರೊಕ್ಕ ಹೇಳಿ ಕೆಟ್ಟ ಪೂರಾ 8 ದಿವ್ಸ ಬಿಟ್ಟು ಕೆಟ್ಟ ಅವ ನಮ್ಮ ಬಿಜಾಪುರ ಬಿಟ್ಟೆ ಓಡಿ ಹೋಗ್ಯಾನ ರೀ. ಹೋಗಿ ಕೆಟ್ಟ ಹೊಳ್ಳಿ ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್. ಅವ್ರ ಅಪ್ಪವ್ರಿಗೆ ಕೇಳಿದರೆ ಅವ್ರು ನಮ್ಮ ಮಗ ಇಲ್ಲ, ನಮಗೆ ಗೊತ್ತಿಲ್ಲ, ನೀವೇ ತೊಗೊಂಡು ಬರುತ್ತೆ ಅವ್ರು ಹೇಳ್ತಾರೆ. ಮನೆಗೆ ಹೋದೀವಿ ಅಂದ್ರೆ ಮನೆಗೆ ಹೋದ್ರೆ ಅವರೆಲ್ಲರೂ ಹೆಂಡ್ರು ಮಕ್ಕಳು ಎಲ್ಲರೂ ನಮ್ಮನ್ನೇ ಬ್ಯಾಗ್ ಬರ್ತಾರೆ ಅಲ್ಲಿ. ಅದಕ್ಕೆ ನಾವು ಗ್ರಾಮೀಣ ಪೊಲೀಸ್ ಠಾಣಾ ಒಳಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ ರೀ. ಮತ್ತು SP ಸಾಹೇಬ್ರಿಗೆ ಹೇಳಿದ್ದೀವಿ. ಸಾಹೇಬರು ಹೇಳೋಣ, ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟ ನಂತರ.